ಅಷ್ಟರಲ್ಲಿ ಇಲ್ಲಿ ಒಂದು 8-10 11, ಭಾಳ ಅಂದರೆ 8-10 ಹುಡುಗರು ಕಾಣ್ತಾರೆ. ನಾನು ನೋಡಿಲ್ಲ ಅವ್ರನ್ನ. ನಾನು CCTVನೂ ಬಂದಿಟ್ಟಿದ್ದೀನಿ. ಅಲ್ಲಿ ಗಲಾಟೆ ಮಾಡ್ಕೋತ ಬಂದರು, ಧಿಕ್ಕಾರ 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 ಅಂತ ಕೂಗಕ್ಕೆ ಚಾಲು ಮಾಡಿ. ನಮ್ಮ ನಾಗುಗ ಮತ್ತು ಇವ್ರಿಗೆ ಹೇಳಿದೆ, ಏನದು ನೋಡ್ರಿ ಗಲಾಟೆ ಏನು, ಹೋಗ್ರಿ ಮಾತಾಡಿಸ್ರಿ ಅವ್ರಿಗೆ ಅಂತ ಹೇಳಿದೆ. ಅವರು ಮೊದಲ ತೊಗರಿ ಸಂಬಂಧ ಅಂತ್ರಿ, ತೊಗರಿ ಸಂಬಂಧ ಬೆಂಬಲ ಬೆಲೆ ಸಂಬಂಧ ಅಂತ ಗಲಾಟೆ ಮಾಡ್ತಾರಂತ ಒಬ್ಬರು ಹೇಳಿದರು. ತದನಂತರ ಗೊತ್ತಾಗಿದ್ದು ಅದು ಏನೋ ಕೆಚ್ಚಲಕ್ಕೆ ಹೋದಿದ್ದಕ್ಕೋಸ್ಕರ ಗಲಾಟೆ ಮಾಡೋಕೆ. ಯಾಕಂದ್ರೆ ಅವ್ರು ಏನೂ ಹೇಳಾಕ್ತಾ ಇರಲಿಲ್ಲ, ಬರೀ ಧಿಕ್ಕಾರ ಧಿಕ್ಕಾರ, ನಾಡಗೌಡರಿಗೆ ಧಿಕ್ಕಾರ, ಇವರು ಧೋರಣೆಗೆ ಧಿಕ್ಕಾರ, ಆ ಧಿಕ್ಕಾರ, ಕಾಂಗ್ರೆಸ್ಸಿಗೆ ಧಿಕ್ಕಾರ, ಸಿದ್ದರಾಮಯ್ಯಗೆ ಧಿಕ್ಕಾರ, ಅವಚ್ಚ ಕೆಲವು ಶಬ್ದಗಳನ್ನು ಬಳಕೆ ಮಾಡಿದರು. ಅಷ್ಟರಲ್ಲಿ ನಾನು ರೆಡಿಯಾಗಿ ಬಟ್ಟೆ ಹಾಕ್ಕೊಂಡು ಬರುವಷ್ಟರಲ್ಲೇ ಏನಾಯಿತು ಏನೋ, ಅಲ್ಲಿ ಯಾರೂ ಜನ ಇರಲಿಲ್ಲ, ಕೇವಲ ಪೊಲೀಸರು. ನೀವು ಬಂದಿರಿ ಒಳಗಡೆ, ನಿಮಗೆ ಭೇಟಿಯಾದೆ, ಪ್ರೆಸ್ನವ್ರಿಗೆ ಭೇಟಿಯಾದೆ. ಈಗ ಒಂದು ಮಾತನ್ನು ನಾನು 35 ವರ್ಷ ರಾಜಕಾರಣದಲ್ಲಿ ಮುದ್ದೇಬಿಹಾಳದಲ್ಲಿ ನಾವು ಮಾಡಿದ್ದೀವಿ. ನಾನು ಮಾಡಿದ್ದೀನಿ, ವಿಮಲಾಬಾಯಿ ದೇಶ್ಮುಖರು ಮಾಡಿದ್ದಾರೆ, ಮಂಗಳಾದೇವಿ ಅಕ್ಕೋರು ಮಾಡಿದ್ದಾರೆ, ಸಜ್ಜನವ್ರು ಮಾಡಿದ್ದಾರೆ. ಸಜ್ಜನವರು ಒಬ್ಬರು ಮಾಜಿ MLA ಆಗಿ ಭಾಳಷ್ಟು ದಿವಸ ಅವರು ಕಾಂಗ್ರೆಸ್ ಪಾರ್ಟಿ ಬಿಟ್ಟು ಜನತಾದಳ ಸೇರಿ ಕೂಡ ರಾಜಕಾರಣ ಮಾಡಿದ್ದಾರೆ. ಅವರು ಕೂಡ ಅಧಿಕಾರಕ್ಕೆ ಬಂದಿದ್ದಾರೆ, ಜನತಾದಳ ಕೂಡ ಅಧಿಕಾರಕ್ಕೆ ಬಂದಿದೆ. 94ರಾಗ ನಾನು ಸೋತೆ, ಅವಾಗ ಅಧಿಕಾರದಲ್ಲಿ ಅವರಿದ್ದರು, ವಿಮಲಾಬಾಯಿ ದೇಶ್ಮುಖರಿದ್ದರು. 99ರಾಗ ಪುನಃ ನಾ ಬಂದೆ. ಪುನಃ 2004-5ರಲ್ಲಿ ನಮ್ಮ ಸಮ್ಮಿಶ್ರ ಸರ್ಕಾರ ಬಿದ್ದು ಪುನಃ ಅವರ ಆಡಳಿತ, ಕುಮಾರಸ್ವಾಮಿಯವರ ಆಡಳಿತ ಪ್ರಾರಂಭ ಆಯಿತು. ಎಂದೂ ಈ ರೀತಿಯಾದಂಥ ಘಟನೆಗಳು ನಡೆದಿಲ್ಲ. ಶಾಸಕನ ಜವಾಬ್ದಾರಿ ಏನನ್ನೋದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಎಲ್ಲೋ ಒಂದು ರಾಜ್ಯದಲ್ಲಿ ಘಟನೆ ಆದರೆ ಹೋಗಿ ಒಬ್ಬ ಶಾಸಕನ ಮನೆ ಮುಂದೆ ಗಲಾಟೆ ಮಾಡೋದಂದ್ರೆ ಇದು ಯಾವ ನ್ಯಾಯ? ಮೊನ್ನೆ ಮಾಡೇಬೇಕಾಗಿತ್ತು, ಬಂದವರು ಮನವಿಯನ್ನು ಕೊಡಬೇಕಾಗಿತ್ತು ಅಥವಾ ಪ್ರತಿಭಟನೆ ಮಾಡಬೇಕಾಗಿತ್ತು ಅಂದರೆ ಒಂದು ನೋಟಿಸ್ ಕೊಡಬೇಕು.
ಒಂದು ನೋಟಿಸ್ ಕೊಟ್ಟ ಮೇಲೆ ಆ ನೋಟಿಸನ್ನು ನಾವು ಸ್ವೀಕಾರ ಮಾಡಿ ಆಯ್ತಪ್ಪ ಬರಲಿ ತಗೊಳ್ಳಿ ಅಂತ ಕೂತ್ಕೊಂಡು ಚರ್ಚೆ ಮಾಡ್ಬೋದು, ಏನು ವಿಷಯ ಅಂತ ಚರ್ಚೆ ಮಾಡ್ಬೋದು. ಏಕಿದಮ್ ಬಂದು ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಹಕ್ಕಿದೆ ಅಂತ ಒಬ್ಬ ಮಾಜಿ ಶಾಸಕನಾಗಿ ಹೇಳ್ತಾನಂದರೆ, ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ಒಬ್ಬ ಶಾಸಕನಾಗಿ ಹಿಂದೆ ಕೆಲಸ ಮಾಡಿದ್ದೀನಿ ಅಂತ ಅರಿವು ಅವ್ರಿಗಿಲ್ಲ. ಈ ಅರಿವರ ಬೇಕೋ ಬೇಡ ಅವ್ರಿಗೆ? ಮತ್ತು ಇವರೆಲ್ಲರೂ ಕೂಡ ನನ್ನ ಆತ್ಮ ಹೇಳುತ್ತೆ, ಇವ್ರು ಯಾರು ಕೂಡ ಭಾಜಪ ಅವರಲ್ಲ, BJP ಪಕ್ಷದ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಒಬ್ಬರು ಅಲ್ಲ. ಇವರೆಲ್ಲ ತಮ್ಮ ಛೇಲಗಳನ್ನು ಕಳಿಸಿಕೊಟ್ಟಿದ್ದು ಇವತ್ತು, ಅದು ಸಾಬೀತಾತು ಇವತ್ತು. ನಾನು ಪೊಲೀಸರಿಗೆ ಕರೆದೂ ಇಲ್ಲ, ಪೊಲೀಸರಿಗೆ ಏನು ಕಾನೂನಾತ್ಮಕವಾದಂಥ ಕ್ರಮ ಅವ್ರೇನು ಕೈಗೊಳ್ಳಬೇಕು ಕೈಕೊಳ್ಳಿಕ್ಕೆ ಅವ್ರಿಗೆ ಅಧಿಕಾರ ಇದೆ. ನಾನೇ ನಿಮ್ಮ ಮುಂದನ ಇಲ್ಲೇ ಪ್ರೆಸ್ನವ್ರು ಬಂದಾಗ ಅಂದೆ, ಪೊಲೀಸರು ಏನ್ರಿ ನಿಂತು ನೋಡಕತ್ತಿದ್ರಿ ಮತ್ತೆ ಏನಾಯಿತು ಅಂತ ಕೇಳಿದೆ. ಈ ರೀತಿಯಾಗಿ ಗಲಾಟೆ ಮಾಡಿಸೋದು, ಗುಂಡಾಗಿರಿ ಮಾಡಿಸುವಂಥ ಪ್ರಯತ್ನ ಮಾಡೋದು, ಮತ್ತೇನಪ್ಪ ಸಾಜೋಕದೀನಿ ಅಂತ ಮಾತಾಡೋದು. 100 ಮಂದಿ ನನ್ನ ಮನೆಯಾಗ ಗಲಾಟೆ ಮಾಡ್ಕೊತ ಬಂದ್ರೆ ಕುರ್ಚಿ ಹಾಕಿಸಿ ನಾಷ್ಟ ಮಾಡಿಸಿ ಚಾ ಕುಡಿಸಿ ಕಳಿಸ ಪುಣ್ಯಾತ್ಮ, ಕೈ ಮುಗಿತೀನಿ ನಿನಗೆ. ಸುಳ್ಳು ಹೇಳಕ್ಕೆ ಒಂದು ಮಿತಿ ಐತಿ, ಸಾಕು. ನೀನು ಸುಳ್ಳು ಕೇಳಿ ಕೇಳಿ ಜನಕ್ಕೆ ಸಾಕಾಗಿದೆ, ನಿನ್ನ ಸುಳ್ಳು ಕೇಳಿ ಸಾಕಾಗಿದೆ. ದರ್ಗಾ ಜೈಲಿಗೆ ಕಳಿಸಿರಿ 3-3 ತಿಂಗಳ 4-4 ತಿಂಗಳ. ಬರೀ ಒಂದು ರೋಡ್ ಸರಿಯಾಗಿಲ್ಲ ಅಂತಂದ್ರೆ ಮುನ್ಸಿಪಾಲ್ಟಿ ಮೆಂಬರ್ಗಳನ್ನು ತೊಗೊಂಡೋಗಿ ಜೈಲಿಗೆ ಹಾಕು ಅಂತ ಹೇಳಿ ತೊಗೊಂಡೋಗಿ ಹಿಡ್ಕೊಂಡು ಹೋಗಕ್ಕೆ ಗಲಾಟೆ ಮಾಡಿದ್ರಿ. ಒಬ್ಬ ರಿಟೈರ್ಡ್ SP ಆ ರಸ್ತೆಯನ್ನು ಬಿಲ್ಡಿಂಗ್ ಮುಂದೆ ಯಾಕೆ ಇದನ್ನು ಸರಿಸಿ ಕಟ್ಟಾಕತ್ತೀರಿ, ಮೆಜರ್ಮೆಂಟ್ ಪ್ರಕಾರ ಕಟ್ರಿ ಅಂದಾಗ ತಾಳಿಕೋಟೆಯಾಗಿ ತೊಗೊಂಡೋಗಿ ಅವನು ತೊಗೊಂಡೋಗಿ ದರ್ಗಾ ಜೈಲಿಗೆ ಹಾಕಿದ್ರಿ. 3 ತಿಂಗಳಾಯ್ತು ಅವನು ಹೊರಗೆ ಬರಲಿಕ್ಕೆ. ಕಾಸಿಂ ಪಟೇಲಿಗೆ, ಮೂಕೇಳ ದರ್ಗಾ ಕಾಸಿಂ ಪಟೇಲಿಗೆ ಬರೇ ಒಂದು ಏನಪ್ಪ ಇದಕ್ಕೆ ಕಾಂಪನ್ಸೇಷನ್ ಕೊಟ್ಟಿಲ್ಲ ನೀವು, ರಾತ್ರೋರಾತ್ರಿ ಯಾಕೆ ಮಾಡ್ತಾ ಇದ್ದೀರಿ ಕೆಲಸ, ಇದು ಮಾಡೋದು ಸರಿಯನಾ ಅಂತ ಕೇಳಿದ್ದಕ್ಕೋಸ್ಕರ ಅವನು ತಗೊಂಡು ಹೋಗಿ ಇರ್ಲಾರ್ ಸೆಕ್ಷನ್ ಹಚ್ಚಿ ಅವನು 3.5-4 ತಿಂಗಳ ಕೊರಗಿದ ಜೈಲಿನಲ್ಲಿ. ಮತ್ತು ಬಿಜಾಪುರದಿಂದ ಅವನು ತಗೊಂಡೋಗಿ ಬಳ್ಳಾರಿಗೆ ಇಟ್ಟರು ಅವನು, ಯಾರ ಸಂಪರ್ಕದಲ್ಲಿ ಬರಬಾರ್ದು ಅವನು ಅಂತ. ನಿಮ್ಮ ಈ ಕ್ರೂರ ಮನಸ್ಥಿತಿ ಏನಿದೆ ಅಲ್ಲ, ನೀವು ಈ ರೀತಿ ಮಾಡೋದ್ರಿಂದ ಏನಾದರೂ ಅಧಿಕಾರಕ್ಕೆ ಬರ್ತೀವಿ ಅಂದ್ರೆ ಅದು ಹಗಲ ಕನಸು ಕಾಣಕ್ಕೆ ಪ್ರಾರಂಭ ಮಾಡಿರಿ. ಇದನ್ನ ನೆನ್ಪಿಡಬೇಕು, ಇವ್ರು ಯಾರು ಬಂದವರು ಭಾಜಪದವರಲ್ಲ.
ಮತ್ತು ಕುಡಿದು ಬರ್ತಾರೆ ಯಾರ ಮನೆಗೆ ಬರಾಗ, ಪ್ರತಿಭಟನೆ ಮಾಡೋರು ಕುಡಿದು ಬರ್ತಾರ? ಹೇಳಿ ನೋಡೋಣ. ಗೌರವಿಸ್ತಾರೆ ಮನೆಗೆ ಬರಬೇಕಾದ್ರೆ ಯಾವ ರೀತಿಯಾಗಿ ಬರಬೇಕು? ಇದು ಸರ್ಕಾರಿ ಬಂಗ್ಲೆ ಅಲ್ಲ. ಹೌದಪ್ಪ, ನಾನೇ ಒಂದು ಅಪರಾಧದಾಗ ಸಿಕ್ಬಿದ್ದೀನಿ, ಯಾವುದೋ ಒಂದು ಕೇಸ್ನಲ್ಲಿ ಸ್ವತಃ ಸಿಕ್ಬಿದ್ದೀನಿ, ಮರ್ಡರ್ ಆಗಿದೆ, ಮತ್ತೊಂದಾಗಿದೆ, ನೇರವಾಗಿ ಅದರಲ್ಲಿ ಕೈವಾಡ ಇದೆ ಅಪ್ಪಾಜಿ ನಾಡಗೌಡರದು. ಯಾವುದೋ ಒಂದು ಅಹಿತಕರ ಘಟನೆಯಲ್ಲಿ ಅಪ್ಪಾಜಿ ನಾಡಗೌಡರು ನೇರವಾಗಿ ಸಂಬಂಧ ಆಗಿದ್ದಾರೆ. ಅದಕ್ಕಂತ ಬರ್ರಿ, ನಿಮ್ಗೆ ಅಧಿಕಾರ ಇದೆ, ಪ್ರತಿಭಟನೆ ಮಾಡ್ರಿ, ನಿನಗೆ ಯಾರು ಬೇಡ ಅಂತಾರ? ಕೆಚ್ಚಲ ಒಬ್ಬ ಅವನು ತಲೆ ಇರ್ಲಾರ್ದವ ಓದಿದ್ದಾನೆ, ಅದ್ರ ಬಗ್ಗೆ ಪೊಲೀಸರು ಅರೆಸ್ಟು ಮಾಡಿದ್ದಾರೆ. ಅದನ್ನು ಯಾರು ಇಡೀ ಜಗತ್ತು ಮೆಚ್ಚೋದಿಲ್ಲ. ನಮ್ಮೂರಾಗಿದ್ರೆ ಅವನು ತಂದು ಇಲ್ಲೇ ಅವನಿಗೆ ಶಿಕ್ಷೆ ಕೊಡಿಸ್ತಿದ್ವಿ. ನಮ್ಮೂರಾಗ ಆದಂಥ ಘಟನೆ ಅಲ್ಲ. ನಾನು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಧ್ಯಾನ ಮಾಡೇನೆ ಹೊರಗೆ ಬರೋದು. ವಿಭೂತಿ ಕುಂಕುಮ ಎಲ್ಲಾನು ಬಳಕೆ ಮಾಡಿಕೊಂಡೆ ಹೊರಗೆ ಬರೋದು. ನಾನು ದಿವಸ ಗೋಮಾತೆಯನ್ನು ನೆನಿತೀನಿ, ಎಲ್ಲ ಶರಣರನ್ನು ನೆನಿತೀನಿ, ದೇವ್ರನ್ನು ನೆನಿತೀನಿ, ನೆನೆದೇ ಹೊರಗೆ ಬರೋದು ನಾನು. ನಾ ಇವರಿಂದ ಪಾಠ ಕಲಿ ಆವೇಶದಲ್ಲಿ ಹೆಂಗೆ ಸಿಕ್ಕಾಪಟ್ಟೆ ಏನು BP ಏರಿಸ್ಕೊಂಡು ಮಾತಾಡಿದೆ ಅಂತ. BP ಏರಿಸ್ಕೊಂಡು ಮಾತಾಡಿಲ್ಲ, ನಮ್ಮ ಪರಿಸ್ಥಿತಿ ಮುದ್ದೇಬಿಹಾಳದ ಎಲ್ಲಿಗೆ ತಂದು ಹಚ್ಚಿದ್ರಿ ಅನ್ನೋಂಥ ಸಿಟ್ಟಿಗೆ ಮಾತಾಡಿದ್ದೀನಿ ನಾನು. ನಿಮ್ಮಂಥ ರಾಜಕಾರಣಿಗಳು ಬಂದು ಈ ವ್ಯವಸ್ಥೆಯನ್ನು ಈ ಮಟ್ಟಕ್ಕೆ ತಂದಿರಲ್ಲ, ಅದು ನನ್ನ ಹೊಟ್ಟೆಯಲ್ಲಿ ನನಗೇನಪ್ಪ ಅಂದ್ರೆ ಮೈಯಲ್ಲಿ ರಕ್ತ ಕುದೀತಾ ಇದೆ. ಆ ರಕ್ತ ಕುದಿಯೋದ್ರಿಂದ ಮಾತಾಡ್ತೀನಿ ನಾನು, ಸಿಟ್ಟು BPಯಿಂದ ಮಾತಾಡೋದು ಅಷ್ಟೇ ಅಲ್ಲ. ಸಂಕ್ರಮಣ ದಿವಸ ಈ ಮಾತನ್ನು ಹೇಳ್ತೀನಿ ನಾನು. ನಾವೆಲ್ಲ ಪೀಡಾವನ್ನು ತೊಳ್ಕೊಳ್ಳುವಂಥ ದಿವಸ ಇವತ್ತು. ನಾವು ಒಂದು ಮಾತು ಹೇಳ್ತೇನೆ, ಮುಂದೆ ಏನಾಗುತ್ತೋ ಇಲ್ಲಿ ರಾಜಕೀಯ ಭವಿಷ್ಯ ಹೇಳಲಿಕ್ಕೆ ಹೋಗೋದಿಲ್ಲ ನಾನು. ಖಡಾಖಂಡಿತವಾಗಿ ನಿಮ್ಮಂಥವ್ರನ್ನ MLA ಮಾಡಲಿಕ್ಕೆ ನಾವೆಂದಿಗೂ ಕೊಡೋದಿಲ್ಲ ಅಂತ ಶಬ್ದವನ್ನು ಕೂಡ ಇವತ್ತು ನಾವು ತೊಳ್ತೀವಿ. ರೇ ಖಡಾಖಂಡಿತವಾಗಿ ನಿಮ್ಮಂಥವ್ರನ್ನ MLA ಮಾಡಲಿಕ್ಕೆ ನಾವೆಂದಿಗೂ ಕೊಡೋದಿಲ್ಲ ಅಂತ ಶಬ್ದವನ್ನು ಕೂಡ ಇವತ್ತು ನಾವು ತೊಳ್ತೀವಿ. ಎಂದೆಂದಿಗೂ ಯಾವುದೇ ತ್ಯಾಗ ಮನೋಭಾವನ ಬರಲಿ ನಮಗೆ, ಯಾವುದೇ ತ್ಯಾಗ ಮಾಡತಕ್ಕಂಥ ಪ್ರಸಂಗ ಬರಲಿ, ನಿನ್ನಂಥವನ್ನ ಇಲ್ಲಿ ಶಾಸಕನ ಮಾಡಲಿಕ್ಕೆ ಅವಕಾಶನ ಕೊಡೋದಿಲ್ಲ.
ಒಬ್ಬ ಬಡವ ಬರಲಿ, ಒಳ್ಳೆ ಜನ ಬರಲಿ, ಆ ಶಕ್ತಿನೂ ದೇವ್ರು ನಮಗೆ ಕೊಟ್ಟಾನೆ. ಇನ್ನು ಮಾಡಿನೂ ತೋರಿಸಿದೆ, ನಮ್ಮ ಮುತ್ಯಾನು ಮಾಡಿ ತೋರಿಸ್ಯಾನ, ನಮ್ಮ ಅಪ್ಪನೂ ಮಾಡಿ ತೋರಿಸಿದ್ದಾನೆ. ಏನು ಇವತ್ತು ಅಪ್ಪಾಜಿ ನಾಡಗೌಡರ ಮನೆ ಮುಂದೆ ಗಲಾಟೆ ಮಾಡಿಸಿ ತಂದಿಲ್ಲಿ ಸಗಣಿ ಒಗಿಸಿ, ಸಗಣಿ ಬಹಳ ಪವಿತ್ರ ಅಂತ ಹೇಳಿದಿರಲ್ಲ, ಅಮೃತ ಅಂತ ಹೇಳಿದಿರಲ್ಲ, ಸನ್ಮಾನ್ಯ ನಡಹಳ್ಳಿಯವರೇ, ಮಾಜಿ ಶಾಸಕರೇ, ದಿವಸ ಅಮೃತ ಮುಖಕ್ಕೆ ಹಚ್ಕೊಂಡು ಅಡ್ಡಾಡ್ರಿ ಮೇಲೆ ನೀವು. ನನಗೂ ಗೊತ್ತಿದೆ ಯಾವುದನ್ನು ಹೆಂಗೆ ಬಳಕೆ ಮಾಡಿದ್ರೆ ಅಮೃತ ಅನ್ನೋದು ನನಗೂ ಗೊತ್ತಿದೆ. ಬಹಳ ಮಿದುವಾಗಿ ಕೆಲವು ಭಾಷೆಗಳನ್ನು ಬಳಕೆ ನಮಗೂ ಮಾಡಕ್ಕೆ ಬರ್ತೈತಿ, ಕೆಲವು ಒಗದಿ ಅದು ಅಮೃತ ರೀ ಅಂತ. ಭಗವಂತನ ಕೃಪೆಯಿಂದ ನಿಮಗೆ ಹೇಳ್ತೀನಿ, ಈ ರೀತಿಯಾದಂಥ ರಾಜಕಾರಣ ನಡೆದಿಲ್ಲ. ನೀವು ಹಿಂಗೆ ಮಾಡೋದ್ರಿಂದ BJP ಪ್ರಮುಖರು, ಮ್ಯಾಲಿರ್ತಕ್ಕಂಥವ್ರು, ದೊಡ್ಡ ದೊಡ್ಡ ನಾಯಕರು ಯಾರು, ಅಮಿತ್ ಶಾ ಅವರು, ಯಡಿಯೂರಪ್ಪ ಅವರು, ಭಾರಿ ಖುಷಿಪಟ್ಟು ಖುಷಿಯಾಗಿಬಿಡ್ತಾರೆ. ಭಾಳ ಒಳ್ಳೆ ಕೆಲಸ ಮಾಡಿದಿ ನೀನು, ಭಾರಿ ನೀನು ಹೋರಾಟವನ್ನು ಮೆಚ್ಚಿದ್ದೀವಿ ಅನ್ನುವಂಥ ಮಟ್ಟಕ್ಕೆ ನೀವೇನಾದರೂ ತಿಳ್ಕೊಂಡಿದ್ರೆ ಅದರಿಂದ ಹೊರಗೆ ಬರ್ರಿ. 20 ವರ್ಷದಿಂದ 15 ವರ್ಷದ ಹಿಂದೆ ಬಂದು ನೀವೇ ದೊಡ್ಡವ್ರಿ ಅಂತ ಬಂದು ನಮಸ್ಕಾರ ಮಾಡ್ತಿದ್ರಿ, ಮರ್ತೀರಲ್ಲ ಅವನು. ಯಾರಿಂದ ಉಪಕಾರ ಪಡೆದಿರ್ತೀರಿ ಮೊದಲು ಅವ್ರನ್ನ ನೆನ್ಪಿಡಕ್ಕೆ ಕಲೀರಿ. ಮತದಾರನ ನೆನ್ಪಿಡ್ಲಿಲ್ಲ ನೀವು. ಅದಕ್ಕೆ ದಯವಿಟ್ಟು ಈ ಸಂದೇಶ ರವಾನೆ ಮಾಡಲಿಕ್ಕೆ ತಮ್ಮನ್ನೆಲ್ಲ ಕರೆದಿದ್ದೀನಿ. ಈ ಕ್ಷುಲ್ಲಕರ ಮಾಡುವಂಥ ರಾಜಕಾರಣವನ್ನು ಕೈಬಿಟ್ಟು ಅವನು ನೈಜವಾಗಿ ರಾಜಕಾರಣ ಮಾಡಲಿ. ಮತ್ತು ಪೊಲೀಸ್ ಇಲಾಖೆ ಸರ್ಕಾರ ತನ್ನ ಕಾರ್ಯ ತಾವು ಏನು ಮಾಡಬೇಕು ಮಾಡ್ತಾರೆ. ನಾನು ಹೇಳ್ತಾರೆ ಇನ್ನೊಂದು, ಇವ್ರು ಪೊಲೀಸರು ಮನ್ಯಾಗ ಬೇಕಾದಷ್ಟು ಮಂದಿ, ನಾನು ಅವನ ಪೊಲೀಸನ ಒಬ್ಬನ ಇಟ್ಕೊಂಡಿಲ್ಲ, ಇಟ್ಕೊಂಡಿನೇನ್ರಿ ಯಾವ್ದಾದ್ರು ಪೊಲೀಸ್ ಅದಾನ ನನ್ನ ಮನ್ಯಾಗ ತಗೊಳ್ಳೋದಿಲ್ಲ. ನಾನು ಇಡೀ ರಾಜ್ಯ ತುಂಬ ಅಡ್ಡಾಡಿದ್ರು ಎಲ್ಲಿಯೂ ಎಸ್ಕಾರ್ಟ್ ತಗೊಳ್ಳೋದಿಲ್ಲ ನಾನು. ವೈ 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 ಅಂತ ಎಸ್ಕಾರ್ಟ್ ತೊಗೊಂಡು ಅಡ್ಡಾಡ್ತಿದ್ರಲ್ಲಪ್ಪ, ಮುಂಜಾನೆ ಸಂಜೆ ತನಕ CPI PSI ನಿನ್ನ ಮನ್ಯಾಗ ಕಾಲು ಮುರ್ಕೊಂಡು ಬಿದ್ದಿರ್ತಿದ್ರಲ್ಲ. ಇದನ್ನು ತಿಳ್ಕೊಳಕ್ಕೆ ಕಲೀರಿ. ಮೊದಲ ಮಾತಾಡೋಕ್ಕಿಂತ ಮೊದಲು ಆಲೋಚನೆ ಮಾಡ್ರಿ. ಸುಳ್ಳು ಹೇಳಿಕೆ ಕೊಡೋದು ಬಂದ್ ಮಾಡ್ರಿ. ನೀವು ಎಷ್ಟು ಮಂದಿ ಪೊಲೀಸ್ ಕೇಸ್ ಹಾಕ್ಸಿರಿ, ಎಷ್ಟು ಮಂದಿ ಒಳಗೆ ಹಾಕಿರಿ, ಅದ್ರದ್ದು ಪಟ್ಟಿ ಕೊಡೋದ್ರೆ ಕೊಡ್ತೀನಿ.
ಎಷ್ಟು ಮಂದಿ ಧಿಕ್ಕಾರ ನಿನ್ನ ಮನೆಗೆ ಎಂದೆಂದೂ ಯಾವ ಕಾಲಕ್ಕೂ ಕಾಂಗ್ರೆಸ್ ವತಿಯಿಂದ ಒಂದು ದಿವಸ ಕೂಡ ಅವ್ರ ಮನೆ ಮುಂದೆ ಹೋಗಿ ಎಂದೂ ಧಿಕ್ಕಾರ ಅಂತ ಹಾಕಿಲ್ಲ ನಾವು. ಹಾಕಿವಲ್ರಿ ಅಧ್ಯಕ್ಷರೇ? ಒಂದು ದಿವಸರ ಮಾಡಿವೆ.
ಈ ತರ ಮಾಡೋ ತಾವೇ ಸ್ವತಃ ಪೊಲೀಸ್ ಸ್ಟೇಷನ್ಗೆ ಬಂದಂತಂದ್ರೆ ಪೂರ್ವನಿಯೋಜಿತ ಕೃತ್ಯ ಅಂತ ನಾನು ಇವತ್ತಿಲ್ಲಿ ಆರೋಪ ಮಾಡ್ತೀನಿ. ಇದ್ರ ಜೊತೆಯಲ್ಲಿ ಒಂದು ನಮ್ಮ ಶಾಸಕರು ಉದಾಹರಣೆಗೆ ಪಶುಸಂಗೋಪನಾ ಸಚಿವರು ಇದ್ರೆ ಅಥವಾ ಅದಕ್ಕೆ ಸಂಬಂಧಪಟ್ಟ ಈಗ ಇದ್ದಪ್ಪ ಅಂತಂದ್ರೆ ಮತ್ತು ಸರ್ಕಾರದ ಅಧಿಕೃತ ನಿವಾಸ ಇತ್ತಪ್ಪ ಅಂದ್ರೆ ಅವ್ರು ಬಂದು ಹೋರಾಟ ಮಾಡ್ಬೇಕಾದ್ರೆ ವಿತ್ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಅದಕ್ಕೆ ಸಂಬಂಧಪಟ್ಟ ತಮ್ಮ ಹೋರಾಟದ ಇವತ್ತು ರಾಜ್ಯದಲ್ಲಿ ಸಾಕಷ್ಟು ಘಟನೆ ನಡೀತಾವೆ. ಏನ್ ನಡೀತಾವಪ್ಪ ಅಂದ್ರೆ ಎಲ್ಲೇ ಯಾವ ಕೆಲವೊಂದು ಕಡೆ ಹಿಂದೂ ಮುಸ್ಲಿಂ ಗಲಾಟೆ ಹಾಕವ್ ಮಾಡ್ತಾವೆ. ಅದರಿಂದ ಜಿಲ್ಲಾಧಿಕಾರಿ ಮುಖಾಂತರ ಆಗಲಿ ಅಥವಾ ತಹಸೀಲ್ದಾರ್ ಮುಖಾಂತರ ಆಗಲಿ ಸರ್ಕಾರಕ್ಕೆ ಮನವಿ ಕೊಟ್ಟಾದ್ರೆ ಮಾಡುವಂತ ಅವ್ರ ಪಕ್ಷದ ನೆಟ್ಟು ಅವ್ರು ಮಾಡಲಿ. ಅದನ್ನು ಬಿಟ್ಕೊಂಡ ಒಂದು ಹತಾಶೆ ಭಾವನೆಯಿಂದ ಪ್ರಚೋದನೆ ಕೊಡುವಂತ ಯಾರನ್ನೋ ಕಳಿಸ್ಕೊಂಡ ಹಿಂಗೆ ಮಾಡೋದ್ರಿಂದ ಇದು ಅವ್ರಿಗೆ ಅವರ ಒಂದು
ವ್ಯಕ್ತಿ ಇದು ಇಡೀ ಪ್ರಪಂಚವೇ ಖಂಡಿಸುವಂಥ ಒಂದು ಕೃತ್ಯ ಇದು. ಅದರಲ್ಲಿ ಜಮೀರ್ ಅಹಮದ್ ಸರ್ ಹೇಳಿದರು, ಅಮ್ಮ ನಿನಗೆ 3 ಹಸುಗಳನ್ನು ನಾನು ಕೈ ಕೊಡಿಸ್ತೀನಿ, ಅದಕ್ಕಾಗಿ ಅದು ಯಾರು ಮಾಡಿರ್ತಾರೆ ಅವ್ರು ಹಿಡ್ಕೊಂಡು ಬಂದು ಅವ್ರು ಒದ್ದು ಜೈಲಿಗೆ ಹಾಕುವಂಥ ಕೆಲಸವನ್ನು ಮಾಡ್ತೀವಿ, ಮುಂದಿನ ದಿನಮಾನಗಳಲ್ಲಿ ಇಂಥ ಕೆಲಸ ಯಾರೂ ಮಾಡಬಾರ್ದು ಅನ್ನುವಂಥ ಒಂದು ಸಂದೇಶವನ್ನು ಮಾನ್ಯ ಮುಖ್ಯಮಂತ್ರಿಗಳು ಜಮೀರ್ ಅಹಮದ್ ಸರ್ ಹೇಳಿದರು. ಮತ್ತು ಇಷ್ಟೆಲ್ಲ ಹೇಳಿದ ಮೇಲೆ ನಾಡಗೌಡ ಸಾಹೇಬ್ರ ಮನೆಗೆ ಬಂದು ಹೆಂಡಿ ಎರಚುವಂಥದ್ದು ಮತ್ತು ಕೆಸರು ಎರಚುವಂಥ ಕೆಲಸ ಇವ್ರು ಮಾಡ್ತಾರಂದ್ರೆ ಇದು ಯಾವ ರೀತಿಯ ಸತ್ಯ?